ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Ishta. Welcome back to Ishta creation. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರಿಸ್ತೀನಿ ಅಂತ ತಮ್ಲೈನ್ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ. ಹೌದು, ಲಾಂಗ್ ನೆಕ್ಲೆಸ್ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನನ್ನ ಕಸಿನ್ ಸಿಸ್ಟರ್ದು. ಸೊ ನಾನೇ ಓನಾಗಿ ವೀಡಿಯೋನ ಮಾಡಿ ತೋರಿಸ್ತಾ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಎಷ್ಟು ಗ್ರಾಮ್ ಇದೆ, ಏನಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ತುಂಬ ದಿನ ಆಗಿತ್ತು ವೀಡಿಯೋನ ಮಾಡಿ, ಅಂದರೆ ಈ ಥರ ವೀಡಿಯೋನ ಮಾಡಿ. ಸೊ ನನ್ನ ಕಸಿನ್ದೊಂದು ನೆಕ್ಲೇಸು ನನಗೆ ತುಂಬ ಇಷ್ಟ ಆಗಿತ್ತು, ಕಸಿನ್ ಸಿಸ್ಟರ್ದು. ಸೊ ಅವ್ರದ್ದು ನಾನು ನೆಕ್ಲೇಸ್ನ ವೀಡಿಯೋ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನೀವು ಮಾಡಿಸ್ಕೋಬೋದು, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. Because ಸಖತ್ತಾಗಿದೆ, ಕಡಿಮೆ ಗ್ರಾಮಲ್ಲೂ ಇದೆ. ಅಂದರೆ ನೀವು ಅಂದ್ಕೊಂಡಿರೋ ಅಷ್ಟು ಜಾಸ್ತಿ ಗ್ರಾಮ್ ಇಲ್ಲ, ಕಡಿಮೆ ಗ್ರಾಮಲ್ಲೂ ಕೂಡ ಇದೆ. ಸೊ ಬ್ಯೂಟಿಫುಲ್ ಆಗಿರೋ ಒಂದು ಲಾಂಗ್ ನೆಕ್ಲೆಸ್ ಡಿಸೈನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಮುಂದಿನ ವೀಡಿಯೋಗಳು ಅಪ್ಡೇಟ್ ನಿಮಗೆ ಬರ್ತಾ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಡೀಪಾಗಿ ತೋರಿಸ್ತಾ ಹೋಗ್ತೀನಿ, ನೆಕ್ಲೆಸ್ ಎಷ್ಟು ಗ್ರಾಮ್ ಇದೆ, ಇವತ್ತಿನ ರೇಟ್ ಎಷ್ಟಾಗುತ್ತೆ ಅಂತ ಹೇಳಿಬಿಟ್ಟು ಡೀಪಾಗಿ ಹೇಳ್ತಾ ಹೋಗ್ತೀನಿ. ನಿಮಗೇನಾದರೂ ಅದ್ರ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ರಿಪ್ಲೈ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಬನ್ನಿ ನೆಕ್ಲೆಸ್ನ ತೋರಿಸ್ಕೊಂಬರ್ತೀನಿ. ಅದಾದಮೇಲೆ ಅದನ್ನ ವೇರ್ ಮಾಡಿ ಕೂಡ ನಾನು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಹೇಳಿ. ಬನ್ನಿ ನೋಡ್ಕೊಂಬರೋಣ.
ಸೊ ನಾನು ಪೆಂಡೆಂಟಿಂದನೇ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿದ ತಕ್ಷಣ ಇಷ್ಟ ಆಗುವಂತಹ ಒಂದು ಲಾಂಗ್ ನೆಕ್ಲೆಸ್ ಇದು. ಪರ್ಸ್ನಲಿ ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ನಿಮಗೆ ಡಿಸೈನ್ನ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರಾಗಿದ್ದಾವೆ ಅಂತ ಹೇಳ್ಬಿಟ್ಟು, ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗಿದೆ. ಸೊ ಇದನ್ನು ಯಾವ ರೀತಿ ಐಡಿಯಾ ಮಾಡಿ ಮಾಡಿಸಿರೋದು ಅಂತ ನಿಮಗೆ ಫಸ್ಟೇ ಹೇಳ್ಬಿಡ್ತೀನಿ. ಸೊ ಲಕ್ಷ್ಮಿ ಪೆಂಡೆಂಟು ಬೇಕೇ ಬೇಕು ಅಂತ ಹೇಳಿ, ಲಕ್ಷ್ಮಿ ಪೆಂಡೆಂಟೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದು. ನೋಡ್ತಾ ಇರ್ಬೋದು ಲಕ್ಷ್ಮಿ ಪೆಂಡೆಂಟ್ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಅದ್ರ ಪಕ್ಕದಲ್ಲಿರೋ ಡಿಸೈನ್ಸ್ಗಳೆಲ್ಲ ಏನಿದ್ದಾವೆ ಅದೆಲ್ಲ ಒಂದೊಂದು ನಕ್ಲೆಸಲ್ಲಿ ಒಂದೊಂದು, ಅಂದರೆ ಡಿಸೈನ್ಸ್ನ ನೋಡಿ ನಾವು ಒಂದೊಂದು ನಕ್ಲೆಸಲ್ಲಿ ಒಂದೊಂದನ್ನು ಸೆಲೆಕ್ಟ್ ಮಾಡಿ ಮಾಡಿಸ್ಕೊಂಡಿರೋವಂಥದ್ದು ಇದು. ನಮ್ಮ ಕಸಿನ್ ಸಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರು ಮಾಡಿಸ್ಕೊಂಡಿರೋವಂಥದ್ದು. ಸೊ ಇದಂತೂ ಸಖತ್ತಾಗಿ ಕಾಣಿಸುತ್ತೆ. ಇದೊಂದು ಹಾಕ್ಕೊಂಡು ಇಯರಿಂಗ್ಸ್ ಹಾಕಿದ್ರೆ ಸಾಕು, ನೀವು ಏನು ಒಡವೆನ ಹಾಕೊಳ್ಳೋದು ಬೇಡ. ಸೊ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಇದು ಎಷ್ಟು ವೆಯ್ಟ್ ಇದೆ ಅಂತ ಅನಿಸುತ್ತೆ. ಇದು ಬಂದುಬಿಟ್ಟು ಎಕ್ಸಾಕ್ಟ್ ನನಗೆ ಗೊತ್ತಾಗ್ತಿಲ್ಲ, 45ಯಿಂದ 50 ಒಳಗಡೆ ಇದೆ, 45ಯಿಂದ 50 ಒಳಗಡೆ ಇದೆ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಿಮಗೆ 45ಯಿಂದ 50 ಒಳಗಡೆ ಮಾಡಿಸ್ಕೊತೀರಾ ಅಂದರೆ ಇವತ್ತಿನ ರೇಟಲ್ಲಿ ನಿಮಗೆ ಬಂದುಬಿಟ್ಟು ಇದು 3ರಿಂದ 3.5 ಲಕ್ಷ ಬೇಕೇ ಬೇಕು. ಇವತ್ತಿನ ರೇಟ್ ಬಂದುಬಿಟ್ಟು 7,000ವರೆಗೂ ಇದೆ. 6,880 ಇತ್ತು ಮೊನ್ನೆ, ಈಗ 7,000ವರೆಗೂ ಆಗಿದೆ. ಕೂಲಿ ಮಜೂರಿ ಎಲ್ಲ ಸೇರಿ, ವೇಸ್ಟೇಜು ಎಲ್ಲ ಸೇರಿ ನಿಮಗೆ 3 ಲಕ್ಷದಿಂದ 3.5 ಲಕ್ಷ, 3.5 ಮೀರಿ ಕೂಡ ಹೋಗುತ್ತೆ 50 ಗ್ರಾಮ್ ಬೇಕು ಅಂತ ಅಂದರೆ. ಅಷ್ಟಂತೂ ಇದ್ದೇ ಇದೆ ರೇಟು. ಸೊ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು ಡಿಸೈನು ಎಷ್ಟು ಕ್ಲಿಯರಾಗಿದೆ. ಕ್ಲಿಯರಾಗಿದೆ ನಾನು ವೀಡಿಯೋ ಮಾಡಿದ್ದೀನಿ. ನನಗೆ ಮೇಯ್ನ್ ಇಷ್ಟ ಆಗಿದ್ದು ಇದೆರಡು ಡಿಸೈನ್, ಮಧ್ಯದಲ್ಲಿ ಕೊಟ್ಟಿರುವಂತಹ ಎರಡು ಡಿಸೈನ್. ಸೊ ಪೆಂಡೆಂಟನ್ನೇ ನಿಮಗೆ ಜಾಸ್ತಿ ವೆಯ್ಟ್ ಬೇಕಾಗ್ಬಿಡುತ್ತೆ, 10ರಿಂದ 15 ಗ್ರಾಮ್ ಬೇಕಾಗುತ್ತೆ. ನೋಡೋದಕ್ಕೆ ಚಿಕ್ಕ ಅನಿಸ್ಬೋದು, ಬಟ್ ಗಟ್ಟಿ ಬರಬೇಕು ಅಂತ ಅಂದರೆ ನೀವು ಅಷ್ಟೇ ಗ್ರಾಮಲ್ಲಿ ಮಾಡಿಸ್ಕೊಳ್ಳೇಬೇಕು. ಸೊ ಒಂದೊಂದು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೆ ಅದು ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಅಷ್ಟು ಚೆನ್ನಾಗಿದ್ದಾರೆ, ಅಷ್ಟು ನೀಟಾಗಿ ಮಾಡಿದೆ. ನೋಡಿ, ಡಿಸೈನ್ಸು ಫ್ಲವರ್ ಕೊಟ್ಟಿದ್ದಾರೆ, ಆ ರೌಂಡ್ ಶೇಪಲ್ಲಿ ಇರುವಂಥದ್ದು ನನ್ನ ಫೇವ್ರೇಟ್ ಇದರಲ್ಲಿ. ಸೊ ಈ ಡಿಸೈನ್ ಏನಿದೆ ಅಲ್ಲ ನಾನು ಇವಾಗ ತೋರಿಸ್ತಾ ಇರೋದು, ಅದೇ ಫುಲ್ಲು ನೆಕ್ಲೆಸ್ ತುಂಬ ಅದು ಇರುವಂಥದ್ದು. 3-4 ನೆಕ್ಲೆಸಿಂದ ತೆಗೆದು ಮಾಡಿಸಿರುವಂಥದ್ದು, ಒಂದು ನೆಕ್ಲೆಸ್ ಮಾಡಿಸಿರುವಂಥದ್ದು. ಸೊ ಇದು ಸ್ವಲ್ಪ ಗಟ್ಟಿಯಾಗೇ ಮಾಡಿಸ್ಕೊಂಡಿದ್ದಾರೆ. ಸೊ ನೀವು ಬೇಕು ಅಂತ ಅಂದರೆ ನಿಮಗೆ 45 ಗ್ರಾಮಿಂದನೂ ಮಾಡಿಸ್ಕೊತಾರೆ. ಸೊ ನೋಡೋದಕ್ಕೆ 50 ಗ್ರಾಮ್ ಅನ್ಸಿದ್ರು ಹಿಂದೆಗಡೆ ಎಷ್ಟು ತೆಳುವಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿ ಹ್ಯಾಂಡ್ಲು ಮಾಡಬೇಕು ಇದನ್ನು. ಯಾವ ರೀತಿ ಅಂತ ಅಂದರೆ ನೀವು ಮಡ್ಚಿ ಏನೋ ಇಟ್ಬಿಡ್ಬೋದು, ಮಡ್ಚ್ಬೋದು ಅಂದ್ಬಿಟ್ಟು ಮಡ್ಚಿ ಇಡ್ಬೋದು ಅಂತ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ನಂದು ಆಲ್ರೆಡಿ ನನ್ನ ನೆಕ್ಲೆಸ್ನ ನಾನು ಹಾಳು ಮಾಡ್ಕೊಂಡಿದ್ದೀ ಆ ರೀತಿ ಮಡ್ಚೋಕೋದಕ್ಕೋಗಿ. ಸೊ ಲಾಂಗ್ ಬಾಕ್ಸ್ ಕೊಟ್ಟಿರ್ತಾರಲ್ವ ನೆಕ್ಲೆಸ್ಗೆ ಅಂತಲೇ ಬಾಕ್ಸ್ ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡಿ ಕ್ಯಾರಿ ಮಾಡೋವಾಗೆಲ್ಲ ಬಾಕ್ಸ್ ತೊಗೊಂಡೋಗೋಕ್ಕಾಗಲ್ಲ ಅಂತ ಈ ರೀತಿ ಮಡ್ಚಿ ಇಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದರೂ ಕ್ಯಾರಿ ಮಾಡೋಕ್ಕಾಗಿಲ್ಲ ಅಂದರೆ ಬೇಕಾದರೆ ಹಾಕೊಂಬಿಡಿ, ಹಾಕ್ಕೊಂಡು ಹೋಗಿ ಬೇಕಾದರೆ. ಬಟ್ ಹಂಗೆ ಈ ರೀತಿ ಮಡ್ಚಿ ತೊಗೊಂಡೋಗ್ಬೋದು ಅಂತ ತಗೊಂಡೋಗ್ಬೇಕಾದ್ರೆ ಬೇಗ ಹಾಳಾಗ್ಬಿಡುತ್ತೆ, ಬಿಟ್ಕೊಂಬಿಡುತ್ತೆ. ನೀವು ಬಿಟ್ಕೊಳ್ಳೇಬಾರ್ದು ಅಂದರೆ ಇನ್ನೂ ಜಾಸ್ತಿ ಗ್ರಾಮಿಗೆ ಮಾಡಿಸ್ಬೇಕಾಗುತ್ತೆ. ಅಷ್ಟು ಗ್ರಾಮಿಗೆ ಈಗಿನ ರೇಟಲ್ಲಿ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ ಎಲ್ಲರೂ. ಸೊ ಹಾಗಾಗಿ ಸ್ವಲ್ಪ ಕ್ಯಾರಿ ಮಾಡೋವಾಗ ಹುಷಾರಾಗಿ ಮಾಡಿ. ಸೊ ಇದು ಮೇಲ್ಗಡೆ ಇರುವಂಥ ಪಿಕಾಕ್ ಡಿಸೈನ್ನ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಜುಮ್ಕಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನು ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಒಂದ್ಸಲ ನೋಡಿ. ಸೊ ನಂದು ಡ್ರೆಸ್ ಬಂದುಬಿಟ್ಟು ಯೆಲ್ಲೋ ಕಲರೇ ಆಗಿರೋದ್ರಿಂದ ಅದ್ರ ಮೇಲೆ ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ನೀವು ಸ್ಯಾರಿ ಮೇಲೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ನನ್ನ ಫೇಸ್ ಡಲ್ ಆಗಿಬಿಟ್ಟಿದೆ, ಇಗ್ನೋರ್ ಮಾಡಿ. ಇದನ್ನ ನೋಡಿ, ನೆಕ್ಲೇಸು ನೀವು ನೋಡ್ತಾ ಇರ್ಬೋದು. ನಾನು ಹಾಕೊಂಡು ವೇರ್ ಮಾಡಿ ತೋರಿಸ್ತೀನಿ. ಬಟ್ ಏನಪ್ಪ ಅಂತ ಅಂದರೆ ನನ್ನ ಡ್ರೆಸ್ ಕೂಡ ಎಲ್ಲೋ ಇರೋದ್ರಿಂದ ಅದ್ರ ಮೇಲೆ ನಿಮಗೆ ಲುಕ್ಕು ಚೆನ್ನಾಗಿ ಕಾಣಿಸ್ದಲೇ ಇರ್ಬೋದು, ಬಟ್ ಸಖತ್ತಾಗಿ ಕಾಣಿಸುತ್ತೆ. ನೆಕ್ಲೆಸ್ ಮಾತ್ರ ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನಾನು ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ ನೆಕ್ಲೆಸ್ಗಳ ಡಿಸೈನ್ನ ತೋರಿಸಿ ಅಂತ ಹೇಳಿ. ನೋಡಿ, ಇದು ತುಂಬ ಚೆನ್ನಾಗಿದೆ. ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ಫೋಟೋನ ಬೇಕಾದರೆ ಇನ್ಸ್ಟಾಗ್ರಾಮ್ ಮುಖಾಂತರ ಕಳಿಸ್ಕೊಡ್ತೀನಿ ಯಾರಿಗಾದ್ರೂ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ. ಸೊ ತುಂಬ ಲಾಂಗ್ ಬರುತ್ತೆ, ಲಾಂಗ್ ಬೇಕು ಅಂದರೆ ನೀವು ಹಾಕಿಸ್ಕೋಬೋದು. ಇದರಲ್ಲಿ ಬಂದ್ಬಿಟ್ಟು ಹಿಂದೆ ದಾರ ಕೊಡಿಸಿರುವಂಥದ್ದು, ನೀವು ಬೇಕಾದರೆ ಕೊಂಡಿ ಬೇಕು ಅಂದರೆ ಕೊಡಿಸ್ಕೋಬೋದು. ದಾರ ಇದ್ದರೆ ನಿಮಗೆ ಅಡ್ವಾಂಟೇಜ್ ಆಗುತ್ತೆ, ಎಷ್ಟು ಲೆಂತ್ ಬೇಕೋ ಆ ಲೆಂತ್ ಮೇಲೆ ಹಾಕೋಬೋದು ನೋಡಿ. ಸೊ ತುಂಬ ಚೆನ್ನಾಗಿದೆ, ಲೆಂತ್ ಕೂಡ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿರುವಂಥದ್ದು. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಈ ರೀತಿ ಮಾಡಿಸ್ಕೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಮಾಡಿಸ್ಕೊಳ್ಳಿ.
ನಿಮಗೆ 45ರಿಂದ 50 ಗ್ರಾಮಲ್ಲೇ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಅದು ನಕ್ಲೆಸ್ ಬೇಗ ಮುರಿದೋಗ್ಬಿಡುತ್ತೆ. ಜಾಸ್ತಿ ಗ್ರಾಮ್ ಯಾಕೆ ಹೇಳ್ತೀವಿ ಅಂದರೆ, ನೀವು ಮಾಡಿಸ್ಕೊಂಡ್ರೂ ಏನು ಯೂಸ್ ಇಲ್ಲ ಅನ್ನೋ ಥರ ಆಗಬಾರ್ದಲ್ವ. ಸೊ ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ ನಕ್ಲೆಸ್ ಫಿನಿಶಿಂಗ್ ಎಲ್ಲ ಅಂತ ನಂಗೆ ಅನಿಸುತ್ತೆ. ಸೊ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಸ್ಟೋನ್ ಬಂದುಬಿಟ್ಟು ಮರೂನೇ ಇದೆ. ನಾವು ಯಾವುದೂ ಮಿಕ್ಸ್ ಮಾಡಿಸಿಲ್ಲ, ಅಂದರೆ ಗ್ರೀನ್ ಮರೂನ್ ಆ ಥರ ಮಿಕ್ಸ್ ಮಾಡಿಸಿಲ್ಲ, ಮೆರೂನೇ ಕೊಡಿಸಿರೋದು. ನಿಮಗೇನಾದರೂ ಬೇಕು ಅಂತ ಅಂದರೆ ಬೇರೆ ಕಲರ್ ಸ್ಟೋನ್ನ ಮಿಕ್ಸ್ ಮಾಡಿಸಿ ನೀವು ಹಾಕೋಬೋದು. ಸೊ ಲೆಂತು ಕೂಡ ಅಷ್ಟೇ, ನೀವು ನೋಡ್ತಾ ಇರ್ಬೋದು, ಎಷ್ಟು ಲೆಂತ್ ಬೇಕಾದರೂ ನೀವು ಮಾಡ್ಕೋಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಿಮಗೇನಾದರೂ ಇದು ಇಷ್ಟ ಆಯಿತು ಅಂದರೆ, ಬೇಕು ಅಂತ ಅಂದರೆ, ಇಷ್ಟ ಗೌಡ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ. ಆ ಅಕೌಂಟ್ನ ನೀವು ಬೇಕಾದರೆ ಫಾಲೋ ಮಾಡ್ಬೋದು. ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಐಡಿನ ಹಾಕಿರ್ತೀನಿ. ಏನಾದರೂ ನಕ್ಲೆಸ್ ಡಿಸೈನ್ಸ್ ಬೇಕು ಪರ್ಸ್ನಲಿ ಅಂತ ಹೇಳಿದ್ರೆ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಅದರಲ್ಲಿ ಫೋಟೋನ ಕಳಿಸ್ತೀನಿ. ನೋಡಿ, ಸಖತ್ತಾಗಿದೆ ಅಲ್ಲ?
ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇವಾಗಿಂದ ಟ್ರೆಂಡಿಗೆ ತಕ್ಕನಾಗಿದೆ. ಅದು ಅಂದ್ಬಿಟ್ಟು ಆ್ಯಕ್ಚುಲಿ ಯಾವ ರೀತಿ ಮಾಡಿಸಿರೋದು ಅಂತ ನಾನು ಆಲ್ರೆಡಿ ನಿಮಗೆ ಸ್ವಲ್ಪ ಸ್ವಲ್ಪ ಕ್ಲೂ ಕೊಟ್ಟಿದ್ದೀನಿ. ಎಲ್ಲ ಡಿಸೈನ್ಸ್ದಲ್ಲೂ ಒಂದೊಂದು ಡಿಸೈನ್ನ ತೆಗ್ಸಿ ಮಾಡಿಸಿರುವಂಥದ್ದು. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಬೇಕಾದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೇನಾದರೂ ಬೇಕು ಫೋಟೋಸ್ ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಫಾಲೋ ಮಾಡಿ. ಅಲ್ಲಿ ನೀವು ನನಗೆ DM ಮಾಡಿದ್ರೆ ನಾನು ಫೋಟೋಗಳನ್ನ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಕಳಿಸ್ಕೊಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಬಂದುಬಿಟ್ಟು ಇಷ್ಟ ಗೌಡ ಅಂತ ಇದೆ. ಸೊ ನಾನು ಮೆನ್ಷನ್ ಕೂಡ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಬೇಕಾದರೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಹತ್ರ ಫೋಟೋಗಳನ್ನ ತೆಗೆಸ್ಕೋಬೋದು. ತುಂಬ ಜನ ನನ್ನ ಹತ್ರ ಇನ್ಸ್ಟಾಗ್ರಾಮಲ್ಲಿ ಫೋಟೋಗಳನ್ನ ಕಳಿಸ್ಕೊಂಡಿದ್ದೀರಾ. ಎಷ್ಟೊಂದು ಹಿಂದಿನ ವೀಡಿಯೋಗಳಲ್ಲೆಲ್ಲ ನಾನು ಮಾಡಿರೋದನ್ನ ಇನ್ಸ್ಟಾಗ್ರಾಮಲ್ಲಿ ಕಳಿಸಿದ್ದೀನಿ ಕೂಡ. ಸೊ ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆಯಿತು ಅಂತ ಅಂದರೆ ಕೇಳಿ, ನಾನು ನಿಮಗೆ ಫೋಟೋನ ಕಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you so much. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you, tata, bye bye, take care.